ಕುರುಕ್ಷೇತ್ರ ಯುದ್ಧ ಇದು ಸಾಮಾನ್ಯ ಯುದ್ಧ ಅಲ್ಲ, ಇದು ಧರ್ಮ ಮತ್ತು ಅಧರ್ಮದ ನಡುವೆ ನಡೆದ ಮಹಾಯುದ್ಧ. ಈ ಯುದ್ಧಕ್ಕೆ ಮುನ್ನವೇ ಕೌರವ ಪಾಂಡವರು ಒಂದು ವಿಷಯದಲ್ಲಿ ಒಪ್ಪಂದ ಮಾಡಿಕೊಂಡಿದ್ರು. ಅದೇನು ಗೊತ್ತಾ? ಯುದ್ಧಕ್ಕೂ ಕೆಲವು ನಿಯಮಗಳಿರಬೇಕು ಅಂತ. ಏಕೆಂದ್ರೆ ಇದು ಪ್ರತೀಕಾರದ ಯುದ್ಧ ಅಲ್ಲ, ಇದು ಧರ್ಮವನ್ನು ಉಳಿಸಿಕೊಳ್ಳುವ ಯುದ್ಧ. ಮೊದಲ ನಿಯಮ, ಸೂರ್ಯೋದಯದಿಂದ ಸೂರ್ಯಾಸ್ತಮಾನದವರೆಗೆ ಮಾತ್ರ ಯುದ್ಧ. ಸೂರ್ಯ ಮುಳುಗಿದ ಮೇಲೆ ಯಾರೂ ಆಯುಧ ಎತ್ತುವಂತಿಲ್ಲ. ರಾತ್ರಿ ಸಮಯದಲ್ಲಿ ಶತ್ರು ಕೂಡ ಅತಿಥಿಯಂತೆ, ಯಾರೂ ಯಾರನ್ನೂ ಕೊಲ್ಲಬಾರದು. ಎರಡನೆಯ ನಿಯಮ, ನಿರಾಯುಧನ ಮೇಲೆ ದಾಳಿ ಮಾಡಬಾರದು. ಯಾರಾದರೂ ಬಿಲ್ಲು ಮುರಿದ್ರೆ, ಗದೆಯನ್ನ ಬಿಸಾಕಿದ್ರೆ ಅಥವಾ ಆಯುಧ ಕೈಯಿಂದ ಬಿದ್ರೆ ಅವನ ಮೇಲೆ ದಾಳಿ ಮಾಡೋದು ಅಧರ್ಮ. ಮೂರನೆಯ ನಿಯಮ, ಒಬ್ಬ ಯೋಧನಿಗೆ ಒಬ್ಬ ಯೋಧ ಮಾತ್ರ. ರಥಸ್ಥನ ಮೇಲೆ ರಥಸ್ಥನೇ ಯುದ್ಧ ಮಾಡಬೇಕು, ಕಾಲಾಳುವಿನ ಮೇಲೆ ಕಾಲಾಳುವೆ. ಒಬ್ಬನ ಮೇಲೆ ಹಲವರು ಸೇರಿ ಹೊಡೆಯೋದು ಪೂರ್ಣವಾಗಿ ನಿಷೇಧ. ನಾಲ್ಕನೆಯ ನಿಯಮ, ಗಾಯಗೊಂಡ ಯೋಧನ ಮೇಲೆ ದಾಳಿ ಮಾಡಬಾರದು. ಅವನು ಶತ್ರುವಾದ್ರೂ ಸರಿ, ಆ ಕ್ಷಣದಲ್ಲಿ ಅವನು ಮಾನವ. ಐದನೆಯ ನಿಯಮ, ಭಯಗೊಂಡವನ ಮೇಲೆ, ಯುದ್ಧಕ್ಕೆ ಅಸಮರ್ಥನಾದವನ ಮೇಲೆ, ಶರಣಾದವನ ಮೇಲೆ ಯುದ್ಧ ಮಾಡಬಾರದು. ಅವನು ಶರಣಾದರೆ ಅವನನ್ನು ರಕ್ಷಿಸಬೇಕು. ಇದು ಧರ್ಮ. ಆರನೆಯ ನಿಯಮ, ಯುದ್ಧಭೂಮಿಯಿಂದ ಹೊರಟವನನ್ನ ಹಿಂಬಾಲಿಸಬಾರದು. ಯಾರಾದ್ರೂ ಯುದ್ಧ ಬಿಡಿ ಹೋದ್ರೆ ಅವನ ಮೇಲೆ ದಾಳಿ ಮಾಡೋದು ಅಧರ್ಮ. ಏಳನೆಯ ನಿಯಮ, ವೈದ್ಯರು, ಸಾರಥಿಗಳು, ಶಂಖ ಊದುವವರು ಇವರ ಮೇಲೆ ಯಾವತ್ತೂ ದಾಳಿ ಮಾಡಬಾರದು. ಅವರು ಯೋಧರೂ ಅಲ್ಲ, ಅವರು ಸೇವಕರು. ಇಂತಹ ಕಠಿಣ ನಿಯಮಗಳ ನಡುವೆ ಕುರುಕ್ಷೇತ್ರ ಯುದ್ಧ ನಡೆಯಿತು. ಆದ್ರೆ ಕಾಲ ಕಳೆದಂತೆ ಧರ್ಮ ನಿಧಾನವಾಗಿ ಹಿಂಜರಿಯುತ್ತಾ ಹೋಯಿತು. ಅಭಿಮನ್ಯುವಿನ ವಧೆ, ಒಬ್ಬನ ಮೇಲೆ ಏಳು ಜನರ ದಾಳಿ, ಅದು ಈ ನಿಯಮಗಳೆಲ್ಲ ಮುರಿದ ಕ್ಷಣ. ಅಲ್ಲಿಂದ ಯುದ್ಧ ಧರ್ಮಯುದ್ಧವಾಗಿರಲಿಲ್ಲ, ವಿಧಿಯ ಯುದ್ಧವಾಗಿ ಬದಲಾಗಿತು. ಅದಕ್ಕೆ ಕೃಷ್ಣ ಹೇಳಿದ್ದ, ಅಧರ್ಮ ಹೆಚ್ಚಾದಾಗ ಧರ್ಮವನ್ನ ಉಳಿಸೋಕೆ ಕಠಿಣ ನಿರ್ಣಯ ಬೇಕಾಗುತ್ತೆ ಅಂತ. ಕುರುಕ್ಷೇತ್ರ ಯುದ್ಧ ನಮಗೆ ಒಂದು ಪಾಠ ಕೊಡುತ್ತೆ. ಶಕ್ತಿ ದೊಡ್ಡದಲ್ಲ, ನಿಯಮ ಪಾಲನೆ ದೊಡ್ಡದು. ಗೆಲುವಿಗಿಂತ ಧರ್ಮ ಮುಖ್ಯ. ನಮಸ್ಕಾರ. ನಿಮಗೆ ಈ ಕಥೆ ಇಷ್ಟ ಆಗಿದ್ರೆ ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೆಯಿರಿ. ಮತ್ತೊಂದು ಹೊಸ ಮಹಾಭಾರತದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದ.